ಆತ್ಮೀಯ ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ಕನ್ನಡ ಡಿಂಡಿಮ ಚಾನಲ್ನ ಪ್ರೀತಿಯ ಸ್ವಾಗತ. ಈ ದಿನ ನಾವು ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ಪದ್ಯವನ್ನು ಮುಂದುವರಿಸೋಣ. ಈ ಹಿಂದೆ ಚರ್ಚೆ ಮಾಡಿದ ಹಾಗೆ ಚನ್ನನ ಭಕ್ತಿ ಹೇಗಿತ್ತು ಅನ್ನುವಂಥದ್ದನ್ನು ನಾವು ಚರ್ಚೆ ಮಾಡ್ತಾ ಇದ್ವಿ. ಒಳಗೆ ಭಕ್ತಿಯ ತಂಪು ಇತ್ತು, ಹೊರಗೆ ಜನ್ಮದ ಸೋಂಪು ಇತ್ತು. ಸೋಂಪು ಅನ್ನುವಂಥದ್ದು ಸೊಗಸು ಅನ್ನುವಂಥದ್ದು. ಒಳಗಡೆ ಭಕ್ತಿಯ ತಂಪಿತ್ತಂತೆ, ಹೊರಗಡೆ ಜನ್ಮದ ಸೊಗಸಿತ್ತಂತೆ. ಒಳಗೆ ಮುಕ್ತಿಯ ಗುಂಪಿತ್ತಂತೆ, ಹೊರಗೆ ಜಾತಿಯ ಹೆಂಪಿತ್ತಂತೆ. ಇಲ್ಲಿ ಜಾತಿಯ ಹೆಂಪು ಅಂತ ಹೇಳಿದ್ರೆ ಹಿರಿಮೆ. ಈ ಮೇಲ್ಜಾತಿಯವನು ಎನ್ನುವಂತಹ ಹಿರಿಮೆ ಅಲ್ಲ, ಕೆಳಜಾತಿಯವನು ಅನ್ನುವಂಥದ್ದರ ಕಿರಿಮೆ ಅಲ್ಲ, ಕೀಳರಿಮೆಯೂ ಅಲ್ಲ. ಇಲ್ಲಿ ತಾನು ಜನಿಸಿದ ಆ ಕುಲದ ಹೆಮ್ಮೆ ಆತನಿಗಿತ್ತು. ತಿಲದ ತೈಲದಿ ತೆರದಿ, ಕಾಷ್ಟದಗ್ನಿಯ ತೆರದಿ. ಆತನ ಭಕ್ತಿ ಹೇಗಿತ್ತು ಅಂತೇಳಿದ್ರೆ, ತಿಲ ಅಂತೇಳಿದ್ರೆ ಎಳ್ಳು, ತೈಲ ಅಂತೇಳಿದ್ರೆ ಎಣ್ಣೆ. ಆ ಎಳ್ಳಿನ ಒಳಗಡೆಯ ಇರುವಂತಹ ಎಣ್ಣೆಯ ಹಾಗೆ ನಮಗೆ ಎಳ್ಳಿನಲ್ಲಿ ಎಣ್ಣೆ ಇದೆ ಅಂತೇಳಿ ಗೊತ್ತಾಗೋದಿಲ್ಲ, ಅದನ್ನು ಹಿಂಡಿದಾಗ ನಮಗೆ ತಿಳಿಯುತ್ತದೆ. ಹಾಗೆ ಅಷ್ಟು ಗುಪ್ತವಾದ ಭಕ್ತಿಯನ್ನು ಚೆನ್ನ ಹೊಂದಿದ್ದ ಅನ್ನುವಂಥದ್ದು. ಕಾಷ್ಟದಗ್ನಿಯ ತೆರದಿ ಅನ್ನುವಂಥದ್ದು. ಏನು ಕಾಷ್ಟ ಅಂತ ಹೇಳಿದ್ರೆ ಕಟ್ಟಿಗೆ. ಈ ಕಟ್ಟಿಗೆಯಲ್ಲಿ ಅಗ್ನಿ, ಬೆಂಕಿ ಇದೆ ಅಂತೇಳಿ ನಮಗೆ ಈ ಕಟ್ಟಿಗೆಯನ್ನು ಮುಟ್ಟಿದಾಗ ಬೆಂಕಿ ನಮಗೆ ಸುಡುವುದಿಲ್ಲ. ಆದರೆ ಈ ಕಟ್ಟಿಗೆಯನ್ನು ಹಚ್ಚಿದಾಗ, ಅದನ್ನು ಬೆಂಕಿ ಹಚ್ಚಿದಾಗ ನಮಗೆ ಅದರಲ್ಲಿ ಇರುವಂತಹ ಅಗ್ನಿ ಅನ್ನುವಂಥದ್ದು ಕಾಣ್ತದೆ. ಅದೇ ರೀತಿಯಲ್ಲಿ ಅಷ್ಟು ಆ ಕಾಷ್ಟದ ಅಗ್ನಿಯ ರೀತಿಯಲ್ಲಿ, ಆ ಕಟ್ಟಿಗೆ ಒಳಗಡೆ ಇರುವಂತಹ ಬೆಂಕಿಯ ರೀತಿಯಲ್ಲಿ ಗುಪ್ತವಾದ ಭಕ್ತಿಯನ್ನು ಚೆನ್ನ ಹೊಂದಿದ್ದ ಅನ್ನುವಂಥದ್ದು. ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರದಿ. ನೆಲದ ಮರೆಯಲ್ಲಿ ಅಂದರೆ ಈ ಎಷ್ಟು ಅದ್ಭುತವಾದ ಕಲ್ಪನೆ ಅಂತ ಹೇಳಿದ್ರೆ ಹರಿಹರನದು ಅಗ್ನಿಯನ್ನು, ತೈಲವನ್ನು, ಇಲ್ಲಿ ನಿಧಾನವನ್ನು. ನಿಧಾನ ಅಂತ ಹೇಳಿದ್ರೆ ನಿಧಿ ಅನ್ನುವಂಥದ್ದು. ಆ ನೆಲದ ಮರೆಯಲ್ಲಿ ತೊಳಗುವ ಅಂದರೆ ಮಿನುಗುವ ನಿಧಿಯ ಹಾಗೆ ಎಷ್ಟು ವರ್ಷಗಟ್ಟಲೆ ನಿಧಿಯನ್ನು ನಾವು ಮಣ್ಣಲ್ಲಿ ಹೂತಿಟ್ಟರೂ ಕೂಡ ಅದು ತನ್ನ ಕಳೆಯನ್ನು ಕಳೆದುಕೊಳ್ಳೋದಿಲ್ಲ, ಹಾಗೆ ಸದಾ ಮಿನುಗುತ್ತಾ ಇರುತ್ತದೆ. ಅಂತಹ ರೀತಿಯಲ್ಲಿ ಚನ್ನನ ಗುಪ್ತ ಭಕ್ತಿ ಅನ್ನುವಂಥದ್ದು ಇತ್ತು ಅಂತೇಳಿ. ಪೆರರರಿಯದಂತೆ ಒಳಗೆ ಲಿಂಗಾರ್ಚನೆಯಲ್ಲಿಪ್ಪ. ಪೆರರ್ ಅಂತೇಳಿದರೆ ಬೇರೆಯವರಿಗೆ ತಿಳಿಯದಂತೆ ಲಿಂಗದ ಪೂಲೆ ಪೂಜೆಯಲ್ಲಿ ಇದ್ದನಂತೆ. ಇಲ್ಲಿ ಇವನು ಎಂಥ ಭಕ್ತ ಅಂತೇಳಿ ಅನ್ಬೇಕು ಅಂತ ಹೇಳಿದ್ರೆ, ನೋಡಿದ ಜಗತ್ತು ಹಾಗೆ ಅವನು ತನ್ನ ಕಾಯಕವನ್ನು ಮಾಡ್ಕೊಂಡು ಹೋಗ್ತಾ ಇದ್ದ.
ಇನ್ನೊಂದು ಕಡೆ ತಿಳಿಯದ ಹಾಗೆ ಈ ರೀತಿ ಗುಪ್ತವಾದ ಭಕ್ತಿಯನ್ನು ಹೊಂದಿದ್ದ ಅನ್ನುವಂಥದ್ದು. ಅರಿವಂತೆ ಹೊರಗೆ ಕುಲಧರ್ಮ ಕರ್ಮದೊಳಿಪ್ಪ ಅಂದರೆ ತಿಳಿಯುವ ಹಾಗೆ ತನ್ನ ಕುಲ ಧರ್ಮದ ಕಾಯಕದಲ್ಲಿ ತಾನು ತೊಡಗಿಕೊಂಡಿದ್ದ. ಮತ್ತು ರಾಜನ ತುರುಗಕ್ಕೆ ಮೇವನ್ನು ತರುವಂಥ ಕಾಯಕವನ್ನು ಮಾಡಿಕೊಂಡಿದ್ದ, ಮಾಡಿಕೊಂಡು ಹೋಗ್ತಾ ಇದ್ದ. ಪೆರರರಿಯದಂತೆ ಬೇರೆಯವರಿಗೆ ತಿಳಿಯದ ಹಾಗೆ ಲಿಂಗಾರ್ಚನೆಯಲ್ಲಿ ಹೇಗೆ ಮಾಡ್ತಾ ಇದ್ದ ಅಂತ ಹೇಳಿದ್ರೆ ಅದರ ವಿವರಣೆ ಮುಂದಿನ ಸಾಲುಗಳಲ್ಲಿರುವಂಥದ್ದು. ಉದಯ ಸಮಯದೊಳೆದ್ದು ಕಾಂತಾರದೊಳು ಪೊಕ್ಕು ಅಂದರೆ ಈ ಸೂರ್ಯ ಉದಯದ ಹೊತ್ತಿಗೆ ಕಾಂತಾರ ಕಾಡಿನಲ್ಲಿ ಪೊಕ್ಕು ಹೊಕ್ಕು ಪ್ರವೇಶ ಮಾಡಿ, ಕಾಡಿನಲ್ಲಿ ಪ್ರವೇಶ ಮಾಡಿ ರಾಗದಿಂ ಅಂದರೆ ಪ್ರೀತಿಯಿಂದ ನಿರ್ಮಲ ನದಿ ತೀರದಲ್ಲಿ, ನಿರ್ಮಲ ನದಿ ತೀರದಲ್ಲಿ ಆ ನದಿ ತೀರವನ್ನು ಪ್ರವೇಶ ಮಾಡಿ ಅಲ್ಲಿ ನುಣ್ಮಳಲ ನುಣ್ಣನೆಯ ಮರುಳದಿಂಟೆಯಲ್ಲಿ ದಿಣ್ಣೆಯಲ್ಲಿ ತಳಿರ ಹಸೆಯಂ ಹಾಸಿ. ತಳಿರು ಅಂತಂದರೆ ಚಿಗುರು, ಈ ಎಲೆ, ಆ ಎಲೆಯನ್ನು ಹಾಸಿ ಮರಗಿಡದ ಎಲೆಗಳನ್ನು ಆ ಚಿಗುರನ್ನೆಲ್ಲ ನುಣ್ಣನೆಯ ಮರುಳ ದಿಣ್ಣೆಯ ಮೇಲೆ ಹಾಸಿ. ಕಣ್ಮನ ಕಣ್ಣು ಮನ ಕಣ್ಮನ ಕಣ್ಣು ಮತ್ತು ಮನಸ್ಸನ್ನು ಅಭವನತ್ತಲು. ಅಭವ ಅಂತಂದರೆ ಭವ ಅಂತಂದರೆ ಹುಟ್ಟು, ಅಭವ ಅಭವ ಅಂತೇಳಿದ್ರೆ ಹುಟ್ಟಿಲ್ಲದವ. ಇಲ್ಲಿ ಆ ಹುಟ್ಟು ಇಲ್ಲದವನಾದ ಪರ ಶಿವನನ್ನು ತನ್ನ ಕಣ್ಣು ಮತ್ತು ಮನಸ್ಸುಗಳನ್ನು ನಿಲ್ಲಿಸಿ ಅಲ್ಲಿ ಅವನನ್ನು ಕೈ ವೀಸಿ ಕೂರಿಸುವಂಥದ್ದು, ಆ ಭಗವಂತನನ್ನು ಆಹ್ವಾನಿಸುವಂಥದ್ದು, ಕಣ್ಣು ಮನಸ್ಸುಗಳನ್ನು ಕೇಂದ್ರೀಕರಿಸಿ ಆತನನ್ನು ಕೈವೀಸಿ ಭಗವಂತನನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದ ಅನ್ನುವಂಥದ್ದು ಈ ಪದ್ಯದ ಸಾಲು. ಮುಂದುವರೆದು ತಂದು ಸಿಂಹಾಸನದ ಮೇಲೆ ಬಿಜಯಂಗೈಸಿ, ಆತನ ಅವನನ್ನು ತಳಿರ ದಿಣ್ಣೆಯ ಮೇಲೆ ಆತನನ್ನು ಬಿಜಯಂಗೈಸಿ ಅಂತ ಹೇಳಿದ್ರೆ ಪ್ರತಿಷ್ಠಾಪನೆ ಮಾಡಿ ಕೂರಿಸಿ, ಸಂದಣಿಪ ನೇಹದಿಂ ಪೂರೈಸಿ ಹಾರೈಸಿ. ಅವನಿಗೆ ಇದನ್ನೆಲ್ಲ ಮಾಡಿದಾಗ ಒಂದು ಸಂತೋಷ ಅನ್ನುವಂಥದ್ದು ಆಗ್ತದೆ. ಈಗ ಹೇಗೆ ನಿಮಗೆಲ್ಲ ಬಹಳ ಇಚ್ಛೆಯಿಂದ ಯಾವುದಾದ್ರೂ ಒಂದು ಕೆಲಸವನ್ನು ಪೂಜೆಯನ್ನು ಮಾಡಿದಾಗ ಹೇಗೆ ಸಂತೋಷ ಆಗ್ತದೋ ಅದೇ ರೀತಿಯಾಗಿ ಇಲ್ಲಿ ಆ ಕೆಲಸದಿಂದ ಸಂದ ಅಂದರೆ ಆ ಸ್ನೇಹ ಪ್ರೀತಿ ಅದನ್ನು ತನ್ನೊಳಗೆ ಸಂದಣಿಪ ನೇಹದಿಂ ಪೂರೈಸಿ ಹಾರೈಸಿ ಅಂದರೆ ಅವನೆಲ್ಲವನ್ನು ಪೂರೈಸೋದು ಹಾರೈಸೋದು. ಪೂಜೆಯನ್ನು ಹೇಗೆ ಮಾಡ್ತಾ ಇದ್ದಾನೆ ಅಂತೇಳಿದ್ರೆ ಪರಿಮಳದ ತಿರುಳೆನಿಪ ಮಲ್ಲೆ ಮಲ್ಲಿಗೆಗಳಿಂ ಅಂದರೆ ಈ ಕಾಡಿನಲ್ಲಿ ಸಿಗುವಂತಹ ನಾನಾ ಬಗೆಯ ಹೂಗಳನ್ನು ತಂದು ಪೂಜೆ ಮಾಡಬೇಕು ಅಂತೇಳಿ ಏನೆಲ್ಲ ಹೂಗಳನ್ನು ತರ್ತಾ ಇದ್ದಾನಂತಂದರೆ ಆತನಿಗೆ ಆ ಕಾಡಿನಲ್ಲಿ ಸಿಗುವ ಎಲ್ಲ ಹೂಗಳನ್ನು ತಂದು ಅವನನ್ನು ಅವನ್ನೆಲ್ಲವನ್ನು ಆ ಭಗವಂತನ ಮುಡಿಗೆ ಏರಿಸ್ತಾ ಇದ್ದಾನೆ. ಹೇಗೆ ಪರಿಮಳ ಎನಿಸುವಂಥ ಯಾವುದೆಲ್ಲ ಹೂಗಳಿವೆಯೋ ಅಂತಹ ಮೊಲ್ಲೆ ಅಂದರೆ ಮಲ್ಲಿಗೆ, ಇನ್ನೊಂದು ಜಾತಿಯ ಹೂ ಮೊಲ್ಲೆ, ಮಲ್ಲಿಗೆ, ಮಲ್ಲಿಗೆ ಹೂವನ್ನು. ಹರವರಿಯ ಕಂಪಿಡುವ ಸಂಪಿಗೆಯ ಅರಳುಗಳಿಂ. ಈ ಸಂಪಿಗೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತು, ಅತ್ಯಂತ ಪರಿಮಳಭರಿತವಾಗಿರುವಂಥದ್ದು. ಬರೀ ಆ ಹೂವನ್ನು ಮೂಸಬೇಕು ಅಂತಲ್ಲ, ಸುವಾಸನೆ ತೆಗೆದುಕೊಳ್ಬೇಕು ಅಂತಲ್ಲ. ಹರವರಿಯ ಅಂದರೆ ತನ್ನ ಸುತ್ತಲಿನ ಪ್ರದೇಶ, ಹರವರಿ ಅಂತ ಹೇಳಿದ್ರೆ ಅದು ವಿಸ್ತಾರವಾಗಿರುವಂಥದ್ದು. ಆ ಕಂಪಿಡುವ ಸಂಪಿಗೆಯ ಅರಳುಗಳಿಂ, ಆ ಅರಳುಗಳನ್ನು, ಸಂಪಿಗೆಯನ್ನು ಆ ಹೂಗಳಿಂದ, ಮರುಗ ದವನ ಪಚ್ಚೆ ಪಡ್ಡಳಿ ಹೂಗಳಿಂದ, ಮರುಗ ಮರುಗದ ಹೂವು ಬಹುಶಃ ಈ ಕಾಡಿನಲ್ಲಿ ಸಿಗುವಂಥದ್ದು. ಅದು ಇಲ್ಲಿ ಇವತ್ತಿನ ಈ ಮಾರ್ಕೆಟುಗಳಲ್ಲಿ ಸಿಗುವಂಥದ್ದಲ್ಲ ಮರುಗದ ಹೂವನ್ನು. ಮತ್ತು ದವನ ಪಚ್ಚೆ ಈ ತೋಟಗಳಲ್ಲಿ ಒಂದು ಗಿಡ ಇರುವಂಥದ್ದು, ಅಂದರೆ ತೆನೆ ಹೊತ್ತಿರುವಂಥ ಆ ಪಚ್ಚೆ, ಪಚ್ಚೆ ಅಂತಂದರೆ ಹಸಿರು, ಆ ಹಸಿರಾಗಿರುವಂತಹ ಗಿಡದಲ್ಲಿ ತೆನೆ ಬರುವಂಥ ಆ ಹಸಿರಾಗಿರಿನಿಂದ ಹಸಿರಿನಿಂದ ಕೂಡಿರುವಂಥ ಪಚ್ಚೆ ಪಡ್ಡಳಿ, ಇದು ಒಂದು ಹೂವು. ಆ ಹೂಗಳಿಂದ ಜೊತೆಗೆ ಸುರಗಿ ಸುರಹೊನ್ನೆ ಚಂಗಣಿಗಿಲಿಯ ಹೂಗಳಿಂದ, ಸುರಗಿಯ ಹೂವು ಆ ದುಂಡು ಮಲ್ಲಿಗೆಯ ಆ ರೀತಿಯಲ್ಲಿರುವಂಥದ್ದು, ಅದಕ್ಕಿಂತ ಸ್ವಲ್ಪ ದಪ್ಪ ಇರುವಂಥದ್ದು, ಅದರಲ್ಲಿ ಒಂದು ಕೇಸರ ಅನ್ನುವಂಥದ್ದು ಬಂದಿರುತ್ತೆ. ಆ ಹೂವು, ಅಂತಹ ಹೂವನ್ನು ಅಂದರೆ ಅದು ಒಣಗಿದ ಮೇಲೂ ಕೂಡ ಸುವಾಸನೆ ಬೀರುವಂಥ ಹೂವು, ತನ್ನ ಪರಿಮಳವನ್ನು ಸೂಸುತ್ತಲೇ ಇರುವಂಥದ್ದು. ಚಂಗಣಗಿಲೆಯ ಹೂವು ಅಂದರೆ ಕಣಗಿಲೆಯ ಹೂವು. ನಾನಾ ಬಗೆಯ ಹೂಗಳು ಸಂಗಡಿಸಿ ಸಿಂಗರಿಸಿ ಹೊಂಗಿ ಹೊರೆಯೇರುತಂ. ಸಂಗಡಿಸಿ ಅಂದರೆ ಸಂಗ್ರಹಿಸಿ ಸಿಂಗಾರ ಮಾಡಿ, ಹೊಂಗಿ ಹೊರೆಯೇರುವುದು ಅಂತಂದರೆ ಉತ್ಸಾಹಕ್ಕೆ ಒಳಗಾಗುವಂಥದ್ದು, ಸಂತೋಷಕ್ಕೆ ಒಳಗಾಗುವಂಥದ್ದು. ಅವನಲ್ಲಿ ಪೂಜೆ ಮಾಡಿದಾಗ ನಮ್ಮಲ್ಲಿ ಹೇಗೆ ಸಂತೋಷ ಸಂಭ್ರಮ ಅನ್ನುವಂಥದ್ದು ಆಗ್ತದಲ್ಲ, ಆ ರೀತಿಯಲ್ಲಿ ಇಲ್ಲಿ ಚನ್ನನಿಗೂ ಕೂಡ ಸಂತೋಷ ಅನ್ನುವಂಥದ್ದು ಆಗಿರುವಂಥದ್ದು. ಲಿಂಗ ಪೂಜೆಗಳೊಳಗೆ ಮನವಿಟ್ಟು ಮೀರುತಂ. ಇಲ್ಲಿ ಲಿಂಗ ಪೂಜೆಯಲ್ಲಿ ತನ್ನ ಮನಸ್ಸನ್ನು ಇಟ್ಟು ಎಲ್ಲವನ್ನ ಮೀರಿಸುವ ರೀತಿಯಲ್ಲಿ ಆ ಭಗವಂತನನ್ನು ಕಾಣೋದು ಅಂತರ್ಥ. ತನ್ನ ಸ್ಥಿತಿಯಿಂದ ಈಚೆಗೆ ಸಂತೃಪ್ತಿಯಿಂದ ಕಾಣುವಂಥದ್ದು. ಹೀಗೆ ಅವನ ಗುಪ್ತ ಭಕ್ತಿ ಯಾರೂ ಕಾಣದ ಹಾಗೆ, ಯಾರು ನೋಡಬೇಕು ಅಂತೇಳಿ ಇರಲಿಲ್ಲ. ಸೊ ಇಂತಹ ಈ ಗುಪ್ತ ಭಕ್ತಿಯಲ್ಲಿ ಬಂದು ಇದೆಲ್ಲವನ್ನ ಮನಸ್ಸಿನಲ್ಲಿ ಅದನ್ನು ಮೀರಿಸುವಂತಹ ಭಕ್ತಿಯನ್ನು ಹೊಂದಿದ್ದು, ಬಂದು ತೃಣಜಾಲಮಂ ಕೊಯ್ದು ಎತ್ತಿನೊಳು ಹೇರಿ. ಈ ಪೂಜೆಯನ್ನೆಲ್ಲ ಮುಗಿಸಿಕೊಂಡು ಬಂದು, ತೃಣ ಅಂತಂದರೆ ಹುಲ್ಲು, ಆ ಹುಲ್ಲಿನ ಜಾಲವನ್ನು ಕೊಯ್ದು ಎತ್ತಿನೊಳು ಹೇರಿ, ತಾನು ಆ ಕೊಯ್ದಂಥ ಮೇವನ್ನು ಎತ್ತಿನಲ್ಲಿ ಏರ್ಕೊಂಡು ಸಂದ ಪುಳಕಂಗಳಂ ತನ್ನ ಮೈಯೊಳು ಹೇರಿ. ಈ ಪೂಜೆಯಿಂದ ಮಾಡಿರುವಂತಹ ಏನು ಸಂತೋಷ ಇದೆಯಲ್ಲ, ಪುಳಕ ಅನ್ನುವಂಥದ್ದು ಇದೆಯಲ್ಲ, ಆ ಆರಾಧನೆಯಿಂದ ಬಂದಂತಹ ರೋಮಾಂಚನವನ್ನು, ಆನಂದವನ್ನು ತನ್ನ ಮೈ ಮೇಲೆ ಏರಿಕೊಳ್ತಾ ಇದ್ದಾನೆ. ಹುಲ್ಲನ್ನು ಎತ್ತಿನ ಮೇಲೆ ಏರಿಕೊಳ್ ಏರಿಸ್ತಾ ಏರುತ್ತಿದ್ದಾನೆ. ಮುಂದಿನ ಸಾಲು.
ಇದರ ಮುಂದುವರಿದ ಭಾಗವನ್ನು ಮತ್ತೆ ನಾವು ಚರ್ಚೆ ಮಾಡೋಣ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ನಿಮಗೆ ಮತ್ತೆ ಮುಂದುವರಿದ ಭಾಗ ಬರ್ತದೆ. ನೋಟಿಫಿಕೇಷನ್ಗಾಗಿ ಬೆಲ್ಲನ್ನು ಒತ್ತಿ. ಧನ್ಯವಾದಗಳು.